ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ ಇದ್ರೆ ಚೆನ್ನಾಗಿದ್ರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ನಾನಿವತ್ತು ಒಂದು ಹೊಸ ರೆಸಿಪಿ ಮಾಡಾಕತ್ತೀನಿ ರೀ. ಇದು ಒಂದು ಕಾಲು ಪಾವು ಮಂಡಕ್ಕಿ ತೊಗೊಂಡೇನಿ ರೀ. ಮಂಡಕ್ಕಿಲ್ಲೇ ಒಂದು ಹೊಸ ರೆಸಿಪಿ, ಹೊಸ ತಿಂಡಿ ರೆಡಿ ಮಾಡ್ತೀನಿ ನೋಡಿರಿ. ಮಾಡ್ಕೊಂಡು ಬರಂಬರ್ರಿ, ಇದು ಏನೇನು ಹಾಕೋದಂತಂದೇಳಿ ಹೇಳ್ತೀನಿ ನೋಡಿರಿ. ಒಂದು ಕಾಲು ಪಾವು ಮಂಡಕ್ಕಿ ತೊಗೊಂಡಿನಲ್ಲ, ಅದನ್ನು ಈಗ ನೀರು ಹಾಕಿ ತೊಳೆದು ಹಿಂಡ್ಕೊಂತೀನಿ ಅದನ್ನು. ನೋಡಿರಿ, ಹಿಂಗೆ ನೀರು ಇಷ್ಟು ಹೋಗಿ ಹೋಗಂಗೆ ಹಿಂಡಿ ಒಂದು ಬೇರೆ ಪಾತ್ರೆಗೆ ತೆಗಿತೀನಿ ನಾನು ಈ ಥರ. ನೋಡಿರಿ, ಈ ಥರ ಹಿಂಡಿ ಇಟ್ಕೊಂಡು ನಾನು ಮಂಡಕ್ಕಿ ಇಷ್ಟ ಹಿಂಗೆ ಉದ್ರ ಆಗ್ಬೇಕು ರೀ ಒಂದು ಸ್ವಲ್ಪ. ನೋಡಿರಿ, ಇದಕ್ಕೀಗ ಸಣ್ಣಗೆ ಹೆಚ್ಚಿಟ್ಕೊಂಡು ಉಳ್ಳಾಗಡ್ಡಿ ಹಾಕ್ತೀನಿ ನಾನು. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡು ಕರಿಬೇವು, ಒಂದು ಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಿ, ಇಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ ನಾನು. ಒಂದಿಷ್ಟು ಉಪ್ಪು ಹಾಕ್ಕೊತೀನಿ, ಒಂದಿಷ್ಟು ಅಜ್ವಾನ್ ಕಾಳು ಹಾಕ್ಕೊತೀನಿ, ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ ರೀ. ಇದು ಎಷ್ಟು ಹಿಡಿತೈತಿ ಅದ್ರ ತಕ್ಕಂಗೆ ನೋಡ್ರಿ. ಇದು ತ್ಯಾವ ಇರ್ತೈತಲ್ಲ, ಅದು ತ್ಯಾವ ಇಷ್ಟು ಹೋಗಂಗೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ಕೊತೀನಿ ರೀ ನಾನು, ಒಂದು ಎರಡು ಚಮಚದಷ್ಟು. ಒಂದು ಎರಡು ಚಮಚ ಹಾಕೀನಿ. ಮತ್ತು ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಇಷ್ಟು ಸಾಕಾದ್ರೆ ಅದು ಕರೆಕ್ಟಾಗಿ ಒಂದು ಅದಕ್ಕೆ ಬರ್ಬೇಕು ರೀ. ಈ ಥರ ಕಲಸ್ಕೊತೀನಿ ನೋಡಿರಿ. ಒಂದು ಚಮಚದಷ್ಟು, ಎರಡು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೆ, ಒಂದು ಚಮಚದಷ್ಟು ಇದು ಅಕ್ಕಿ ಹಿಟ್ಟು ಹಾಕ್ಕೊತೀನಿ ರೀ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಹಾಕ್ಕೊತೀನಿ. ಸ್ವಲ್ಪ ಹಿಂಗೆ ಹಾಕ್ಕೊತೀನಿ ರೀ ಇದಕ್ಕೆ. ಹಿಂಗೆ ಒಂದಿಷ್ಟು ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕ್ಕೊತೀನಿ. ಈಗ ಇದಕ್ಕೆ ಉಂಡೆ ಥರ ಉಂಡೆ ಬರೋಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ಇವನ್ನ. ಹಿಂಗೆ ನೋಡಿರಿ, ಈ ಥರ ಪೂರ್ತಿ ಎಲ್ಲ ಎಲ್ಲವೂ ಮಿಕ್ಸ್ ಆಗ್ಬೇಕು ನೋಡಿರಿ. ಈ ಥರ ಸ್ವಲ್ಪ ಉದ್ರಾಗೈತಿ, ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಒಂದು ತಟ್ಟೆಗೆ ಅಷ್ಟು ಹಾಕ್ಕೊಂತೀನಿ ರೀ ನೀರು. ಹಿಂಗೆ ಕೈಗೆ ಒಂದು ಸ್ವಲ್ಪ ಉಂಡೆ ಆಗ್ಬೇಕು ಆ ಥರ. ಹಾಗಾಗಿ ಒಂದು ಹನಿ ಹಾಕ್ಕೊಂಡೀನಿ. ಈ ಥರ ಮಿಕ್ಸ್ ಮಾಡ್ಕೊತೀನಿ ರೀ. ಪೂರ್ತಿ ನೀರೆಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿರಿ. ನಾನು ಅರಿಶಿನ ಹಾಕ್ಕೊಂಡಿದ್ದಿಲ್ಲ, ಅರಿಶಿನ ಲಾಸ್ಟಿಗೆ ಹಾಕ್ಕೊತೀನಿ ನೋಡಿರಿ. ಎಲ್ಲ ಪೂರ್ತಿ ಮಿಕ್ಸ್ ಆಗ್ತದೆ. ಈಗ ಉಂಡೆ ಹಾಕಿ ನೋಡಿರಿ, ಆ ಥರ ಒಂದು ಹನಿ ನೀರು ಹಾಕ್ಕೊಂಡು ಹಿಂಗೆ ಕಲಸ್ಕೊಂಡೇನಿ ರೀ. ನೋಡಿರಿ, ಹಿಂಗೆ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕದ. ನಾ ಈ ಅದಕ್ಕೆ ಕಲಸ್ಕೊಂಡೇನಿ ರೀ. ನೋಡಿರಿ, ಈ ಥರ ಉಂಡೆ ಆಗ್ಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಒಳಗೆ ಉಂಡೆ ಕಟ್ಕೋಬೇಕು. ಈ ಥರ ಉಂಡೆ ಮಾಡಿ ಮಾಡಿ ಒಂದು ಸೈಡಲ್ಲಿ ಇಡ್ಬೇಕು.
ಈಗ ಗ್ಯಾಸ್ ಮೇಲೆ ಒಂದು ಸ್ಟವ್ ಇಟ್ಟು ಇದು ಪಾತ್ರೆ ಇಟ್ಟು ಎಣ್ಣೆ ಕಾಯಕ್ಕಿಟ್ಟೇನಿ ರೀ. ಇವನ್ನ ಉಂಡೆ ಈ ಥರ ಮಾಡಿ ಮಾಡಿ ಇಷ್ಟು ಇಟ್ಕೊಂಡು ನೋಡಿರಿ. ಈಗ ಎಣ್ಣೆ ಕಾದೈತಿ, ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈಗ ಇವನು ಉಂಡೆ ಮಾಡಿನಲ್ರಿ, ಇವನು ಒಂದೊಂದು ಅದ್ರೊಳಗೆ ಹಾಕ್ತೀನಿ ನೋಡಿರಿ. ಇವನು ಒಂದೊಂದು ಉಂಡೆ ತೊಗೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡ್ತೀನಿ ರೀ. ಈ ಥರ ಪ್ರೆಸ್ ಮಾಡಿ ಇದ್ರೊಳಗೆ ಬಿಡ್ತೀನಿ ನೋಡಿರಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ರೆ ಮಾಡ್ಬೋದು, ನಾ ಹಂಗೆ ಎದ್ದಿದ್ದು ಬಿಡಾಕತ್ತೀನಿ. ಇದನ್ನು ಹಾಕಿದ ಮೇಲೆ ಎಣ್ಣೆ ಸ್ಲೋ ಮಾಡ್ಬೇಕು ಸ್ವಲ್ಪ, ಯಾಕಂದ್ರೆ ದಪ್ಪ ಇರ್ತೈತಲ್ಲ ಒಳಗೆ, ಅದೆಲ್ಲ ಒಳಗೆ ಬೇಯ್ಬೇಕಂತಂದೇಳಿ ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಟು ಇದ್ರೊಳಗೆ ಬೇಯಿಸ್ಬೇಕು. ಇದು ತನ್ನ ತಾ ತಳ ತಾನ ಬಿಡಬೇಕು. ಈ ಥರ ಸಾವಕಾಶಕ್ಕೆ ಒಳಸ್ಬೇಕು ನೋಡ್ರಿ. ನೋಡ್ರಿ, ಒಂದು ಸೈಡ್ ಬೇಯ್ದ ನೋಡ್ರಿ ಅವು. ಈಗ ಒಳಸಿ ಹಾಕ್ತೀನಿ. ಮ್ಯಾಲೆ ಕ್ರಿಸ್ಪಿಯಾಗಿ ಬರ್ತವೆ ನೋಡ್ರಿ. ಅದೇ ಈ ಥರ ಇಷ್ಟು ಒಳಸ್ಕೊಂಡು ಸ್ವಲ್ಪ ಹಿಂಗೆ ಒಳಗಿದ್ದ ಗುಳ್ಳಿ ಗುಳ್ಳಿ ಬರ್ತಿರ್ಬೇಕು ರೀ, ಅಂದ್ರೆ ಒಳಗೆ ಕುದ್ದಿರ್ತೈತೆ ಅದು. ನೋಡ್ರಿ, ಬಂದವು, ತೆಗಿತೀನಿ ನಾನು. ನೋಡ್ರಿ, ನೋಡೋಕನ ಇಷ್ಟು ಮಸ್ತ್ ಕಾಣ್ತ ನೋಡ್ರಿ, ಹಿಂಗೆ ತಿನ್ಬೇಕು ಅನ್ನಿಸುತ್ತೆ. ಅದೇ ನೋಡ್ರಿ, ಒಂದು ಗಂಗಾಳ ತೊಗೊಂಡು ಈ ಥರ ತೆಗಿಬೇಕು. ಹಿಂಗೆ ಮಿಕ್ಕಿದ್ದನ್ನ ಇದೇ ಥರ ಮಾಡಿ ಹಾಕ್ಬೇಕ್ರಿ. ಇದು ಒಂಥರ ಹೊಸ ಥರ ನೋಡ್ರಿ ರೆಸಿಪಿ. ಎಲ್ಲ ವಡ ಮಾಡಿರ್ತಾರೆ, ಅಕ್ಕಿದು ಉದ್ದಿನ ಬೇಳೆದು ಎಲ್ಲ ಥರ ಮಾಡಿರ್ತೀವಿ. ಇದೊಂಥರ ಟ್ರೈ ಮಾಡೋಣ ಅಂತಂದು ಟ್ರೈ ಮಾಡೇನಿ ರೀ. ನೋಡಿರಿ, ನೀವು ಟ್ರೈ ಮಾಡಿರಿ, ಭಾರಿ ಮಸ್ತ್ ಬಂದ ನೋಡಕ್ಕಂತೂ. ನೋಡ್ರಿ ಬಂಧುಗಳೇ, ನೋಡ್ರಿ ವಡ ಎಂಥ ಮಸ್ತಾಗಿ ನೋಡ್ರಿ, ಮಂಡಕ್ಕಿ ವಡ. ಬಾ ಮ್ಯಾಲೆ ಕ್ರಿಸ್ಪಿಯಾಗ್ಯಾವ, ಒಳಗೆ ನೋಡ್ರಿ ಎಷ್ಟು ಮಿದು ಇರುತ್ತೆ ನೋಡ್ರಿ. ಹಿಂದೆ ಈ ಥರ ನೋಡ್ರಿ, ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾರಿ ಟೇಸ್ಟ್ ಇರ್ತಾವೆ. ಇನ್ನೂ ತಿನ್ಬೇಕು ಅನ್ಸುತ್ತೆ ಪದೇ ಪದೇ ಮಾಡ್ಕೊಂಡು. ಈಜಾಗಿ ಮನೆಗೆ ಮಂಡಕ್ಕಿ ಇತ್ತಂದ್ರೆ ಈ ಕಡ್ಲೆ ಹಿಟ್ಟು ಹಾಕಿ ಅದ್ರ ತರಕಾರಿ ಹಾಕಿ ಮಾಡ್ಬೋದು ರೀ. ಭಾರಿ ಸೂಪರ್ ಇರ್ತಾವೆ ರೀ, ಭಾರಿ ಟೇಸ್ಟ್ ಒಂದು ಭಾರಿ ಮಸ್ತ್ ಇರ್ತೈತೆ ರೀ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿರಿ, ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದ.